ಅಲ್ಲ ಕಣದ್ಕಿದ್ ಯಾವ ಶುಂಠಿ ಕಿತ್ತಿರೋ ಆಟ ಇದು? ಈ ಮಟ್ಕು ಕಿತ್ತಾರ ಇಲ್ಲಿ ಇಲ್ಲೇ ಬಿಟ್ಟವ್ರೆ.
ಅಯ್ಯೋ ಬಾ, ಕೆಲಸ ಮಾಡೋರು ಚೆನ್ನಾಗಿ ಕೆಲಸ ಮಾಡೋಕ್ಕಿಲ್ಲ ಕಣ. ಮನ್ಸು ಕೊಟ್ಟು ಮಾಡ್ರೆ ಆಯ್ತದೆ ನೋಡಲಿ. ಸುಮಾರಾಗ ಅದಕ್ಕೆ ಹಂಗುವೆ ಇನ್ನೊಂದು ಒಳ ಉಳ್ತೀನಿ ಅಂದ. ಬೇಡಕನಪ್ಪ, ಶುಂಠಿ ಅಪ್ಪನ ಮುರಿದೋದಂಗಾದ್ರೆ ಯಾರು ತಗೊಳಕಿಲ್ಲ ನೋಡ ತಾಡೋಂಬ್ರು ಸುಮ್ ಸುಮಾರಾಗಿ ಹೊಡ್ಸಿವ್ನಿ ಎತ್ಕೊಬಿಡದ ಅಂದ್ಬಿಟ್ಟು.
ಇನ್ನೇನು ಎಲ್ಲ ಇದ್ದಕ್ಕೆ ನೆಗಲು ಸಿಕ್ಕಿ ಎಲ್ಲ ಮುರಿದೋಯ್ತವೆ. ಹ್ಮ್ ಸರಿ ಕಣ್ ಸುಮ್ಕಿರಿ.
ಅಯ್ಯೋ ಏನು ಮಾಡಿಯವ, ಮಾಡೋರು ಯಾವ ಕೆಲಸ ಮಾಡಕ್ಕಿಲ್ಲ ನೋಡಲಿ. ಶುಂಠಿ ಯಾಪಾಟಿ ಅದೇ ಅಂದ್ಬಿಟ್ಟು ಅಚ್ಚುಕಟ್ಟ ಕಿತ್ಕೊಳ್ಳಿ ಕಿತ್ಕೊಳ್ಳಿ ಅಂದೆ. ಇವರು ಮೇಲ್ ಮೇಲೆ ಮುರ್ಕ ಮುರ್ಕ ಮುರ್ಕೊಂಡು ಹಂಗೂ ಮುರ್ಕತಿದ್ರು. ಎಡ್ರಸ್ಕೊಳ್ರಪ್ಪ ಅದನ್ನ ಶುಂಠಿ ಅಂತ ಅಷ್ಟು ಮಟ್ಟಿಗೆ ಹೇಳಿದ್ರು. ಈ ಪಾಟಿ ಉಳ್ಸೋರು ನೋಡು. ಹಂಗುವೆ ಅರುಣ ಅಶೋಕ್ನುವೆ ಉಳಿಸ್ಬಿಟ್ಟು ಇದನ್ನಾಕ್ತೀವಿ ಅಂತ ಅವ್ರಿಗೆ ಗೊತ್ತಿಲ್ವಲ್ಲ ಅವ್ರಿಗೆ. ಅಯ್ಯೋ ಸುಮ್ಮನಿರಪ್ಪ ಸುಮ್ಮನಿರಿ ಎತ್ಕೋತೀವಿ, ಒಂದಿಬ್ಬರಲ್ಲಿ ಹೆಂಗಸ್ರು ಕರ್ಕೊಂಡು ಎತ್ಕೋತೀನಿ ಅಂತ ಅಂದೆ. ಈಗ ಅರ್ಧ ಒಪ್ಪತ್ತು ಕೇಳಿದ್ವಲ್ಲ, ಅಲ್ಲೇ ಹೋದ್ರು ಸೊಂಟಾಡ್ಕೊಂಡತ್ತಾಗೆ. ಓ ಇನ್ನೇನು ಮಾಡಕ್ಕದ್ದು, ಎತ್ಕೊಳ್ಳಿ ಎತ್ತಾಗೆ. ನಾಳೆ ಕಂಟು ಆಯ್ತದೆ ಕಣ ಹೇಳು, ಸುಮಾರಾಗಿ ಸಿಗ್ತದೆ.
ಎತ್ಕೊಟ್ಟವ ಹಾಕತ್ಗೆ.
ಏ ಸಾರು ಮಾಡಿ ಇಟ್ಬಿಟ್ಟು ಬಂದ?
ಹ್ಞೂ ಪುಳಿಯೋಗರೆ ಗೊಜ್ಜು ಇತ್ತು ಒಂಚೂರು, ಅದು ಹಸಿ ಇತ್ತು. ಆಮೇಲೆ ಕಾಯಿ ಹೆಸ್ರು ಮಾಡಿಬಿಟ್ಟು ಕಾಳು ತಣ್ಣೆಕಾಳು ಹುಳ್ಳಿಕಾಳು ಅವರೆಕಾಳು ಎಲ್ಲ ಬೇಕಾಕಿ ಸಾರು ಬಸ್ತಿ ಇವಾಗ ಕಾಳು ಒಗ್ಗರಣೆ ಮಾಡಿ ಕಾಯಿ ಹೆಸ್ರು ಮಾಡಿಬಿಟ್ಟು ಮಡ್ಬಿಟ್ಟು ಬಂದೆ. ಒಂಚೂರು ಬಿಸಿ ಮಾಡ್ಕೊ ಮಾಡ್ಕೊ ಊಟ ಮಾಡಿ ಅಂದ್ಬಿಟ್ಟು.
ಮತ್ತೆ ಇರು ಹೋಗುವೆ, ನಾಡ್ದು ಹೋಗಿರಂತೆ. ನಾಡ್ದು ಕೂತ್ಕೊಳಕ್ಕದಕ್ಕ ಅವಳಿಗೆ ಬೇರೆ ಅಡುಗೆ ಗಿಡ್ಗೆ ಮಾಡ್ಕೊಡ್ಬೇಕಲ್ಲ. ಎಲ್ಲಾರ ಹಾಸ್ಪಿಟ್ಲ್ಗಾರ ತೋರ್ಸಿವ್ರಿ. ಈಗ ಒಂದು ಹದಿನೈದು ಸಲ ಹೋದ್ರು ಏನು ಎಲ್ಲ ಸುಮಾರು ತಗ ತೋರ್ನಿಲ್ವ ನಾವೇ. ಏನತ್ತಾಗೆ ಆಯ್ತದೆ ದೂರದ ಫಲ ದೂರದ ಫಲ ಅಂತಾರೆ. ಇನ್ನು ಮದ್ವಾಗ ಆಲೇ ಹತ್ತು ಹನ್ನೆರಡು ವರ್ಷ ಆಯ್ತು, ಇನ್ನು ಎಲ್ಲಿ ಗಂಟೆ ಕಾಯ್ಕೊಂಡು ಕುತ್ಕೊಳ್ಳೋದು? ಹಾ ಹಂಗ್ತಾನೆಯ. ಅಯ್ಯೋ ಅದಲ್ದನೆಯ ನಮ್ಮ ಇದ ಎದುರ್ಕತಾನೆ ಜಾನ್ಕಕ್ಕನ್ ಸೊಸೆಗೆ ಹಿಂಗೆ ಆಯ್ತಲ್ಲ ಅದಕ್ಕೆ.
ಅಯ್ಯೋ ನನ್ನ ಸೊಸೆಗೆ ಏನು ಹಣೆ ಬರೀತು ಆಯ್ತು ಅಕ್ಕ, ಹಂಗೆ ಅದದ ಎಲ್ಲರಿಗೂ ಆಗ್ಲಿ ಬಿಡು, ನೀನು ಯಾಕಂಗಂದಿಯೇ?
ಅಯ್ಯೋ ಅವನೇ ನಮ್ಮ ಐದನೆಯ ಜ ಲೇಟಾಗಾಯ್ತು ಹಿಂಗಾಯ್ತಲ್ಲ ಅನ್ಕೊಂಡು ಅದೊಂದು ನೆಪ. ಬೇರೆ ಕಡೆ ತೋರಿಸ್ತಾವ್ರೆ ದೂರದ ಪರ ದೂರದ ಪರ ಅಂದ್ರೆ ಇನ್ನು ಎಷ್ಟು ದಿವಸ ಅಂತ ಕಾಯ್ಕೊಂಡು ಕುತ್ಕೊಳ್ಳೋದು. ಈಗೇನೋ ಬೇಕಾದಾಗ ಅದು ಏನೇನೋ ಮಾಡಿ ಮಕ್ಳು ಮಾಡ್ಕೊತಾರಲ್ಲವ, ಇಂಜೆಕ್ಷನ್ ಪಂಜೆಕ್ಷನ್ ಮಾಡಿಸಿ. ಅದನ್ನೇ ಹೇಳ್ದೆ ಅದಕ್ಕೂ ನಾಲ್ಕೈದು ಲಕ್ಷ ದುಡ್ಬೇಕಂತೆ ನೋಡದ ಅನ್ಕೊಂಡು ಹಂಗೆ ಆಡ್ತಾವ್ರೆ ಅವರು. ಡಾಕ್ಟ್ರು ನೋಡದ ನಾರ್ಮಲಾಗಿ ಆಯ್ತವೆ ಅಂತ ಅಂತ ಇದಾರಂತೆ. ಯಾಕ ನೋಡದ ಅದಕ್ಕೆ ನಾಲ್ಕಾರಾಜು ಕಳೀಲಿ ಕಾಲ ಅಂದ್ಬಿಟ್ಟು. ಆಮೇಲೆ ಇವಳು ಒಂದು ಎರಡು ಗಂಡು ಇರ್ತವೆ, ಒಂದು ಹದಿನೈದು ಸಾವಿರದ ಒಂದು ಚೀಟಿ ಕಟ್ಕೊತಾವ್ರೆ. ಚೀಟಿ ದುಡ್ಡು ಬಂದ್ಬಿಡ್ಲಿ ಅಂತ ಹಂಗೆ ಆಡ್ತಾ ಕುಂತವ್ರೆ. ಅಷ್ಟೊತ್ತಿಗೆ ನಾರ್ಮಲಾಗಿ ಅವ್ರು ಆಲಿ ಇಲ್ದಾರೆ ಬೇಕಾರೆ ಅದೇನೋ ಇಂಜೆಕ್ಷನ್ ಪಂಜೆಕ್ಷನ್ ಮಾಡಿಸ್ಕೊಂಡು ಮಾಡ್ಕೊಳ್ಳೋದಂತ. ನಾವೇ ಏನೋ ಒಂದು ಆಗ್ಬಿಟ್ರೆ ಸಾಕು ಅಂತೇವಿ. ಅವರು ಈ ಕವಿತನ ಮಗಳೇ ಇಲ್ವ, ಅವಳು ಬೇರೆ ಮಗಳ, ಸುಮ್ಮನಿರಿ ಕವಿತಂಗೆ ಇನ್ನೊಂದು ಆದ್ರ ಬೇಕಾ ತಂದು ಇರ್ಸ್ಕೊಳಕ್ಕಾಯ್ತದೆ ಅಂತ ಅಂತಾರೆ ಗಂಡು ಇರ್ತವೆ. ಅಯ್ಯೋ ಹಂಗಾತದ ಸುಮ್ಮನಿರಿ ಬೇಡ, ಅವ್ರಿಗೊಂದು ಆಗ್ಲಿ ಪಾಪ. ಅಯ್ಯೋ ಬೇಡ ಅಂದನ ಬಿಕ್ಕೆಮ್ಮ, ನಮಗೂ ಆಗ್ಲಿ ಅಂತಾನೆ ತಾನೆ ಆಸೆ. ನೋಡಕ್ಕಾಯ್ತದೆ ಸುಮ್ಮನಿರಿ, ಆಯ್ತವೆ ಅಂತಿದ್ದೀರಿ ಅಲ್ಲ, ಅದಕ್ಕೆ ಸುಮ್ಮನೆ ಅದು ಇನ್ನೇನು ಮಾಡೋದು. ಅಯ್ಯೋ ಜಾನಕಿ ಅದಕ್ಕೆ ಯಾಕೆ ಸಪ್ಕದೆ?
ಅಯ್ಯೋ ನೆನ್ಸ್ಕೊಂಡ್ರೆ ಬೇಜಾರಾಯ್ತದೆ ಕಣತ್ಗೆ. ಬಸ್ರಿ ಕಳ್ಸೋ ದಿವಸ ಹೋಗಿಲ್ಲ ಅಂತ ಅಳ್ತಾ ಕುಂತವಳೆ. ಎಲ್ಲ ಕಾರ್ಯ ಕಟ್ನೆಲ್ಲ ಆಯ್ತು, ಬಿಟ್ಟು ಹೋಗಕ್ಕೆ ಬೇಜಾರಾಯ್ತು ಅದೇ ಕಣತೆ ಅನ್ಕೊಂಡು ಏನು ಹೊಸಿ ಕಣ್ಣೀರು ಹಾಕ್ನಿಲ್ಲ. ಜಾನೆ ಅಲ್ಲವ ಬಾಯಿ ಮೇಲೆ ಕೈ ಮಡಿಕೊಬಿಟ್ರು. ಅಲ್ಲ ಅಪ್ಪನ ಮನೆಗೆ ಹೋಗಕ್ಕೆ ಅಷ್ಟು ಕೂಸು ಕೂಸಿಂದ ಹೋಯ್ತಾರೆ, ಇವಳು ಅತ್ತೆ ಬಿಟ್ಟು ಹೋಯ್ತೆ ಅಲ್ವಲ್ಲ ಅಂದ್ಬಿಟ್ಟು ಅವಳು ಯಾವ ಕಣ್ಣು ಬೀಳ್ತಾವಳು ಕಣ್ಣಾಳಗ.
ಜನಗಳು ಓ ಅನ್ಬಿಟ್ರು. ಹ್ಞೂ ಅತ್ತೆನ ಸೊಸೆ ಇಷ್ಟು ಚೆನ್ನಾಗಿ ಅವರೆಲ್ಲ ಅನ್ಕೊಂಡು ಅದು ಯಾರು ಕಂಡು ಬೀಳ್ತೋ ಏನೋ. ಇವತ್ತು ನನ್ನ ಸೊಸೆ ನಮ್ಮ ಮನೆ ಕತ್ಲೆ ಆಗೋಯ್ತಲ್ಲ. ಆ ನನ್ನ ಮಗನಿಗೆ ಯಾವುದು ದಿಗ್ಲಿಲ್ವಲ್ಲ. ಅದಕ್ಕೆ ಬಂದು ಮಗಿನ ಕೊಟ್ಟು ನಾಲ್ಕು ದಿವಸ ಆಟ ಆಡ್ಕೊಂಡಿರೋದ. ಅವನು ಏನು ಕೊಡೋದು ಬೇಡ ಕಣದ್ಕೆ. ಆ ಮಗಿಗೆ ಒಂಚೂರು ತಂದೆ ಪ್ರೀತಿನಾರೇ ಕೊಡ್ಬೇಡ್ದ ಅವನು. ನಾವು ಇರೋ ಗಂಟೆನ ನೋಡ್ಕತ್ತೀವಿ. ನಾವು ಸತ್ತಂತ ಕಾಲಕ್ಕೆ ಆ ಮಗಿನ ದಿಕ್ಕು ಯಾರು ಅನ್ನೋದು ಅದೇ ಒಂದು ಯತ್ನೆ ಕಣದ್ಕೆ ನನಗೆ. ಆಗಲು ರಾತ್ರಿ ಬರೀ ಅದೇ ಒಂದು ಯತ್ನೆ.
ಅದಕ್ಕೆ ಜನಕ್ಕೆ ಯತ್ನೆ ಮಾಡಿಯೇ ಸೌಮ್ಯ ಆ ಮಗಿನ ಮೇಲೆ ದಿಗ್ಲು. ಎಷ್ಟು ಸತಿ ಫೋನ್ ಮಾಡೋಳು ದಿವಸಕ್ಕೆ? ಹಾಂ, ಎಷ್ಟು ಸತಿ ಫೋನ್ ಮಾಡೋಳು? ಅವನ ಮಗನಿಗಿಂತಲೂ ಆಸೆ ಮಾಡ್ತಾಳೆ ನಮ್ಮ ಅಣ್ಣನ ಮಗ, ನನ್ನ ಅಣ್ಣನ ಮಗಳು, ನನ್ನ ಅಣ್ಣನ ಮಗಳು ಅಂತವ. ಸುಮ್ಮನಿರು, ಏನೋ ಅತ್ತಾಗೆ ದೇವರು ಊಟ ಶಿವ ಹುಲ್ಲು ನೀರು ಕೊಟ್ಟು ಸಾಯ್ಸಕ್ಕಿಲ್ಲ. ಹೆಂಗೂ ಕಾಲ ನಡೆದೇ ನಡೀತದೆ, ಯಾಕೆ ತಲೆಗೆಡ್ಸ್ಕೊಂಡಿಯೇ? ಸುಮ್ಮನಿರು.
ಒಂದ್ಗಳಿಗೂ ಬಿಟ್ಬಿಟ್ಟು ಇರಕ್ಕಿಲ್ಲ ಕಣದ್ಕೆ ನಾನು. ಅದು ಅಜ್ಜಿ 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 ಅನ್ಕೊಂಡು ಮನೆ ತುಂಬ ಓಡಾಡ್ತದೆ. ಅಯ್ಯೋ ನನ್ನ ಮಗಿನ ನೆನ್ಸ್ಕೊಂಡ್ರೆ ಹೊಟ್ಟೆ ಉರಿತದೆ. ಹಾಂ, ಯಾಕಜ್ಜಿ ಅಪ್ಪ ಬರೋಕಿಲ್ವಲ್ಲ, ಯಾಕೆ ಬರೋಕಿಲ್ಲ ಅಂತ ಕೇಳ್ತದಲ್ಲ. ಏನು ಹೇಳೋಣ ಅದಕ್ಕೆ ನಾನು, ಏನು ಹೇಳನೆ? ಆ ಮುರುಗನ್ ಫೋನ್ ಮಾಡ್ಬಿಟ್ಟು ಬಾಲಲ್ಲ ಮಗನಾರೆ ನೋಡುವೆ ಬಾಲ ಅಂತ ಅಂದ್ರುವೆ ಬರೋಕಿಲ್ವಲ್ಲ ಅದಕ್ಕೆ ಇವನು. ಹಾಂ, ಬರೋಕೆ ಒಪ್ಪಲ್ನಲ್ಲ ತೊಡಗಲ್ಲ ಇವನು. ಹೆಂಗೆ ಮಾಡೋದು ಹಿಂಗೆ ಆಗ್ಬಿಟ್ರೆ?
ಅಯ್ಯೋ ಕಾಣೆ ಕಣವ, ಹೆಂಗೆ ಮಾಡೋದು ಏನೋ ಕಾಣೆ ತಗೆ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣವ, ಭಾಳ ಬೇಜಾರಾಯ್ತದೆ.
ಅದಕ್ಕೆ ನೋಡೋದ ಮಾರಿ ಹಬ್ಬಕ್ಕಾರೆ ಫೋನ್ ಮಾಡ್ತೀನಿ, ಬಂದಾನೆ ಹೆಂಗೆ ಅಂತವ. ಬಂದರೆ ಕುಣ್ಸ್ಕೊಂಡು ಏನಿಲ್ಲ ನಿಂದು ವ್ಯವಸ್ಥೆ, ಹಿಂಗೆ ಆಡ್ತಾ ಕುಂತಿದೆಯಲ್ಲ ವೇದನ ನೀನು, ಹಿಂಗೆ ಬುಟ್ಟೆ ಬುಟ್ಟಲ್ಲ ನೀನು, ನನ್ನ ಮಗಳ ಅವಳೆ ಅನ್ನೋದು ಜ್ಞಾನ ಬೇಡವ? ಒಂದು ಫೋನ್ ಮಾಡು, ನೀನು ಮಾತಾಡಕ್ಕಿಲ್ವಲ್ಲ. ಯಾವಾಗೋ ನಾ ಒಂದು ವಾರಕ್ಕೊಂದ್ಸತಿಯೋ ಒಂದು ಹದಿನೈದು ದಿವ್ಸಕ್ಕೊಂದ್ಸತಿಯೋ ಫೋನ್ ಮಾಡಿಬಿಟ್ಟು ಒಂದು ನಿಮಿಷ ಚೆನ್ನಾಗಿದೆಯಾ, ಏನು ಮಾಡ್ತಾಯಿದ್ದೀಯ ಇಷ್ಟು ಕೇಳ್ಬಿಟ್ಟು ಇಡ್ತಾರಲ್ಲ, ಮುಗ್ದೋಯ್ತದಕ್ಕೆ. ಏನೋ ಒಂದು ಬಟ್ಟೆ ತಂದು ಕೊಡೋದು, ಒಂದು ಬಳೆ ತಂದು ಕೊಡೋದು ಅನ್ನಕ್ಕಿಲ್ಲ. ಹದಿನೆಂಟು ಸಾವಿರ ಸಂಬಳದಲ್ಲಿ ಒಂದು ರೂಪಾಯಿ ದುಡ್ಡು ಕೊಡೋಕ್ಕಿಲ್ವಲ್ಲ ಮನೆಗೆ ಇವನು. ಹಿಂಗಾದ್ರೆ ಹೆಂಗೆ ಮಾಡಬೇಕು? ನಮ್ಮವನು ನಮ್ಮ ಅಪ್ಪನೂ ವಯಸ್ಸಾಗದೆ ಅನ್ನೋದು ನಿಗಾ ಬೇಡವಾ ಈ ನನ್ನ ಮಗನಿಗೆ? ಅವನಿಗೆ ಎಲ್ಲಿ ತಂದರು ಅವ್ರ ಕಷ್ಟ ಅವ್ರಿಗೆ, ಏನು ಕೆಲ್ಸಕ್ಕೆ ಹೋದಾರ ಮೊದಲು ನನಗೆ ಅನ್ನೋದು ಒಂಚೂರು ದಿಗ್ಲು ಬೇಡವತ್ಕೆ. ಯಾವ್ದಕ್ಕೂ ತಲೆಗೆಡ್ಸ್ಕೊಳ್ದಾನೆ ಹಿಂಗೆ ಆಡ್ತಾನಲ್ಲ ಇವನು.
ಕಾಣೆ ಕಣವ, ಅದು ಯಾವ ಬುದ್ಧಿ ಕಲ್ತಿದ್ದಾನೋ ಕಾಣೆ. ಅವನು ಒಳ್ಳೆ ರೀತಿ ಬುದ್ಧಿ ಕಲ್ತಿದ್ರೆ ಯಾಕೆ ಯಾಕೆ ಹಿಂಗೆ ಆಗ್ಬೇಕಾಗಿತ್ತು ಸುಮ್ಮನೆ? ಪಾಪ ಬೆಣ್ಣ ನೋಡಿದ್ರೆ ಹೆಂಗಿರ್ಸ್ಕೋಬೋದಾಗಿತ್ತು ತೊಡಗಲ್ಲ. ಒಂದ್ಸತ್ವ ಇಲ್ಲ ಕಣ್ ಸುಮ್ಕಿರೋ ಅವನಿಗೆ. ಒಂದು ತಂಗಿಗೆ ಒಂದು ದಿವಸ ಒಂದು ಫೋನ್ ಮಾಡಿ ಮಾತಾಡೋಕ್ಕಿಲ್ಲ, ಹೆಂಗಿದ್ಯವ ಏನವ ಚೆನ್ನಾಗಿದ್ಯಾ ಅಂತ. ಅವೆಲ್ಲವ ಒಂದು ಸಂಬಂಧಗಳು ಬೆಲೆನೇ ಗೊತ್ತಿಲ್ಲ ಕಣ್ ಸುಮ್ಕಿರೋ ಅವನಿಗೆ. ನೀನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಕಲ್ಲ ನೀನು, ನನ್ನ ಮಾತ ಕೇಳು. ಎಲ್ಲನೂ ಬಿಟ್ಟಾಕ್ಬಿಟ್ಟು ಸುಮ್ಮನಿರು. ನೀನು ಯತ್ನೆ ಮಾಡ್ತಾ ಕೂತ್ಕೊಂಡ್ರೆ ಧೈರ್ಯ ಹೇಳೋರು ಯಾರು? ಯಾರವ ಧೈರ್ಯ ಹೇಳೋರು? ಅದನ್ನೇ ಕಂಡ್ಬಿಡ್ತೇವ ನಾನು ಹೇಳೋದು. ನೀನು ಧೈರ್ಯ ತಕಕ, ನೀವು ಇರಾಗಂಡು ಸಾಕಕ ನೀವು. ಆಮೇಲೆ ಅವ್ರು ಬಿಟ್ಟಿರೋದು ಹಣೆ ಬರ. ಅದನ್ನ ಯಾರು ಹೇಳಕ್ಕಾಗದು? ಇವತ್ತೊಂದು ಹೇಳ್ಬೋದು, ಇವತ್ತು ಉಣ್ತೀವಿ ತಿಂತೀವಿ ಅಂತ, ನಾಳೆಗೆ ಬರೋದು ಹೇಳಕ್ಕದ್ದ.
ಸುಮ್ಮನಿರಿ ಸುಮ್ಮನಿರು ಅಂತ ಓಸಿ ಹೇಳಕ್ಕಿಲ್ಲ ಕನಕ. ದಿವ್ಸಕ್ಕೆ ಹತ್ತು ಸತಿ ನಾನು ನೆನ್ಸ್ಕೊತಾಳೆ ಸೊಸೆಯ, ಸೊಸೆ ಸತಿ ನೆನ್ಸ್ಕೊತಾಳೆ.
ಆಳ್ಗಾವಿ ತೊಡಗಾಲಿ ಹೆಂಗೋ ದೂರವಾಗಿದ್ಲು ಕನಕ. ಆಗ ನಾನು ನಿಜಕ್ಕೂ ಅವಳ ಬಗ್ಗೆ ನಾನು ತಲೆಗೆಡ್ಸ್ಕೊಂಡಿದ್ದಿಲ್ಲ. ಅಯ್ಯೋ ಅವ್ರಿಗೆಲ್ ದಿಕ್ಕು ನಮ್ಗೆ ಯಾಕೆ, ಅವ್ರ ಬಗ್ಗೆ ನಾವೇ ತಲೆಗೆಡ್ಸ್ಕೋಬೇಕು ಅಂತ ಸುಮ್ಮನಿದೆ ಕಣದ್ಕೆ. ಅದೇನು ಹೊಸಿ ಚೆನ್ನಾಗಿರ್ಲಿಲ್ಲ ಕಣದ್ಕೆ. ಬಂದಮೇಲೆ ಒಂದು ಉಣ್ಲಿ ತಿನ್ಲಿ ನಾನು ಬುಟ್ಟ ಆಡ್ತಿದ್ದಿಲ್ಲ. ಏನು ಮ ಸೋಮೆನ್ಗಿಂತ ಹೆಚ್ಚಾಗಿ ಹಚ್ಕೊಬಿಟ್ಟಿದ್ಲು ನನ್ನ. ಒಸಿ ಚೆನ್ನಾಗಿ ಹೋಯ್ತಾ ಬತ್ತಾವ ಅತ್ತೆ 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 ಅನ್ಕೊಂಡು ಮನೆ ಸುತ್ತಲೂ ಹುಡ್ಕಳು. ಇತ್ಲು ಪತ್ಲು ಕೂತಿದ್ರೆ ಅಲ್ಲಿಗೆ ಬಂದ್ಬಿಡೋಳು. ನಾನೇ ಬೊಯ್ಯನೋ ಲೇ ಹೋಗು, ಬಿಸಿಲು ಬೆಂಕಿ ಅಂತಾನೆ ಸುತ್ತುತ್ತೀರಂಗೆ ಹೋಗು ಮನೇಲಿ ಹೋಗು ಅಂತ. ಅಷ್ಟು ಚೆನ್ನಾಗಿ ಆಸೆಯಾಗಿದ್ಲು ಕಣದ್ಕೆ. ನೆನ್ಸ್ಕೊಂಡ್ರೆ ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ ನನ್ನ ಸೊಸೆ. ಇವತ್ತು ಏನೇ ಆಲಿ ಆ ಮಗಿಗೆ ತಾಯಿ ಪ್ರೀತಿ ನಾವು ಕೊಡೋಕ್ಕಾಯ್ತಿದ್ದಕ್ಕೆ.
ಏನು ಮಾಡಿ ಈಗ, ಏನು ಮಾಡಂಗಿದ್ದದು ಹೇಳು. ಸುಮ್ಮನಿರು, ಇನ್ನೇನು ಮಾಡೋಕ್ಕಾಗಿಲ್ಲ. ಹಣೆ ಬರ ಆಯಿತು ಹೋಯ್ತು, ಸುಮ್ಮನಿದ್ದು ಬಿಡಬೇಕು. ಇನ್ನು ಅದನ್ನೇ ಯತ್ನೆ ಅಂಟಿಸ್ಕೊಂಡು ಕೂತ್ಕೊಂಡು ಆ ಮಗಿನ ಮುಂದ್ಗಡೆ ಯಾವ ವಿಷಯನೂ ಮಾತಾಡಬೇಡಿ. ಅದಕ್ಕೆ ಮನ್ಸಿಗೆ ಭಾಳ ನೋವಾಯ್ತದೆ.
ಇಲ್ಲ ಕಣದ್ಕೆ, ಪಾಪ ಮಗಿನ ಮುಂದ್ಗಡೆ ನಾವೇನು ಮಾತಾಡಕ್ಕಿಲ್ಲ. ಕೇಳ್ಬೇಕನ್ನ ನಾಗಕೊನೆ ಮಾತಾಡಕ್ಕಿಲ್ಲ ನಾವು. ಪಾಪ ಅದಕ್ಕೆ ಯಾಕೆ ಮನ್ಸಿಗೆ ನೋವು ಮಾಡೋದು ಅಂದ್ಬಿಟ್ಟು ಯಾವ ವಿಷಯನೂ ನಾವು ಮಾತಾಡೋಕ್ಕೆ ಇಲ್ಲ ಕಣದ್ಕೆ, ನಾವು ಸುಮ್ಮನೆ ಆಗ್ಬಿಡ್ತೀವಿ.
ಅಯ್ಯೋ ಮಾತಾಡೋದಕ್ಕೆ ಯಾಕೆ ಬೇಜಾರು ಮಾಡಿರವ ಪಾಪ, ಸುಮ್ಮನಿರು. ಮಾತಾಡೋದು ಬೇಡ ಬಿಡೋದು ಬೇಡ. ಏನು ಮಾತಾಡೋದ್ರಿಂದ ಏನು ಸರಿ ಆಯ್ತಿತ್ತ? ಹೋಗಿರೋದು ಬತ್ತಿತ್ತಾ? ಯಾಕೆ ಮಾತಾಡಕ್ಕೆ ಹೋಗ್ಬೇಕು?
ಇಲ್ಲ ಇಲ್ಲ, ಸುದ್ದಿನೇ ಎತ್ತಕ್ಕಿಲ್ಲ. ಹಾಂ, ಮತ್ತು ಅವ್ರು ಅಯ್ಯ ಅವ್ನು ಗಳಿಗೂ ಬಿಟ್ಟುಟ್ಟಿರಕ್ಕಿಲ್ಲ. ಹೆಂಗೋ ನೋಡ್ಕೊಂಡಿವಿ ಕಣದ್ಕೆ. ನಾಳೆ ಬರೋದು ಗೊತ್ತಿಲ್ಲ, ಇವತ್ತು ಸಾಕ್ತೇವಿ. ಇನ್ನು ಮುಂದಕ್ಕೆ ಭಗವಂತನಿಗೆ ಬಿಟ್ಟಿದ್ದು.
ಏನು ಆಯ್ಕಿಲ್ಲ, ಓದ್ಲಿ ಸುಮ್ಮನಿರು. ಓದ್ತದಲ್ಲ ಓದ್ಕೊಂಡಿರ್ಲಿ. ಅಯ್ಯೋ ಹಣೆಲ್ಲ ಅನ್ನ ಇಕ್ಬೋದು, ಹಣೆಲ್ಲ ಬರೋಕ್ಕಾಗದ, ಸುಮ್ಮನಿರು. ಅದು ಹಣೆ ಬರಿದ್ದಂಗೆ ಆಯ್ತದೆ, ಯತ್ನೆ ಮಾಡ್ಕೊಂಡು ಕೂತ್ಕೊಬೇಡ ನೀನು ಎಲ್ಲ ಹಾಕೊಂಡು ಧೈರ್ಯ ತನ್ಕೊಂಡು ಸುಮ್ಮನಿರವ ತಗೆ, ಇನ್ನೇನು ಮಾಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.